ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಅಂತಿಮ ತೀರ್ಪು ಕೌಂಟ್ ಡೌನ್ ಸ್ಟಾರ್ಟ್. ನಾನು ಕೀರ್ತಿಶ್ರೀ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ನೀಡಿದ್ದ ಜಾಮೀನು ರದ್ದಾಗಿದೆ. ಹೀಗಾಗಿ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ರಿಯಲ್ ಲೈಫ್ನಲ್ಲಿ ಹೀರೋ ಆಗಿದ್ದ ವ್ಯಕ್ತಿ ರಿಯಲ್ ಲೈಫ್ನಲ್ಲಿ ವಿಲ್ಲನ್ ಆಗಿದ್ದಾನೆ. ತನ್ನ ಅಭಿಮಾನಿ ಅನ್ನೋದನ್ನೇ ಲೆಕ್ಕಿಸದೆ ಒಬ್ಬ ವ್ಯಕ್ತಿಯನ್ನ ಕೊಂದಿರೋ ದರ್ಶನ್ ತಾನು ಮಾಡಿರೋ ಸ್ವಯಂಕೃತ ಅಪರಾಧದಿಂದ ಕಂಬಿ ಎಣಿಸುವಂತಾಗಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರಿನ ಜನ ವೀಕೆಂಡ್ ಮೂಡ್ನಲ್ಲಿದ್ರು. ಹೀಗೆ ಜನ ವೀಕೆಂಡ್ ಎಂಜಾಯ್ ಮಾಡ್ತಿದ್ರೆ ಮಾಗಡಿ ರೋಡ್ನ ಸುಮನಹಳ್ಳಿ ರಾಜಕಾಲುವೆ ಬಳಿ ಒಂದು ಅನಾಥ ಶವ ಪತ್ತೆಯಾಗಿತ್ತು. ರಾಜಕಾಲುವೆ ಬಳಿಯಿದ್ದ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಒಬ್ಬರು ಮೊದಲಿಗೆ ಅನಾಥ ಶವದ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದರು. ಸ್ಥಳಕ್ಕೆ ಬಂದ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ್ರು. ಹೀಗೆ ತನಿಖೆ ಶುರು ಮಾಡಿದ್ದ ಪೊಲೀಸರಿಗೆ ಇದೊಂದು ಹೈ ಪ್ರೊಫೈಲ್ ಮರ್ಡರ್ ಅನ್ನೋದೇ ಗೊತ್ತಿರಲಿಲ್ಲ. ಆರಂಭದಲ್ಲಿ ಈ ಶವ ಯಾರದ್ದು ಅನ್ನೋ ಹುಳುವನ್ನ ತಲೆಗೆ ಬಿಟ್ಟುಕೊಂಡಿದ್ರು. ಕಾಮಾಕ್ಷಿ ಪಾಳ್ಯ ಠಾಣೆ ಎಸ್ಐಗೆ ಬಂದಿತ್ತು ಒಂದು ಕರೆ. ನಾಲ್ವರು ಬಂದು ಸರೆಂಡರ್ ಆಗಲು ಎಸ್ಐ ಸೂಚನೆ. ಜೂನ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಸುಮನಹಳ್ಳಿ ಬಳಿ ಸಿಕ್ಕಿರೋ ಅನಾಥ ಶವ ಯಾರದ್ದು ಅಂತ ಪೊಲೀಸರು ತಲೆ ಕೆಡಿಸಿಕೊಂಡಿದ್ರು. ಇಂಥ ಹೊತ್ತಲ್ಲಿ ಅಂದು ಮಧ್ಯಾಹ್ನ ಎರಡೂವರೆಯಿಂದ ಮೂರು ಗಂಟೆ ಆಸುಪಾಸಲ್ಲೇ ಕಾಮಾಕ್ಷಿ ಪಾಳ್ಯ ಎಸ್ಐಗೆ ಒಬ್ಬರಿಗೆ ಕರೆ ಬಂದಿತ್ತು. ಸಾರ್ ಹಿಂಗಿಂಗೆ ಸಾರ್ ಹಿಂಗಿಂಗೆ ನಮ್ಮ ಹುಡುಗರು ಏನೋ ಮಾಡೋಕೆ ಹೋಗಿ ಒಂದು ಮರ್ಡರ್ ಮಾಡಿಬಿಟ್ಟಿದ್ದಾರೆ, ಸರೆಂಡರ್ ಆಗೋಕೆ ಪ್ರೊಸೀಜರ್ ಏನು ಅಂತ ಕೇಳಿದ್ದ. ಅವನು ಬೇರಾರೂ ಅಲ್ಲ, ಪಟ್ಟಣಗೆರೆ ಶೆಡ್ನ ಓನರ್ ವಿನಯ್. ವಿನಯ್ ಹೀಗೆ ಕರೆ ಮಾಡಿದಾಗ ಎಸ್ಐ ಮೊದಲು ಬಂದು ಸರೆಂಡರ್.
ಕೋರಿಕೆಯಂತೆ ಪ್ರದೋಷ್ ಮಾಡಿದ್ದ ಪ್ಲಾನ್. ಯಾವಾಗ ವಿನಯ್ಗೆ ನಾಲ್ವರು ಬಂದು ಸರೆಂಡರ್ ಆಗೋಕೆ ಹೇಳಿ ಅಂತ ಎಸ್ಐ ಸೂಚನೆ ನೀಡಿದ್ರು, ಅಲ್ಲಿಗೆ ಪ್ರಕರಣದ ಮತ್ತೊಬ್ಬ ಆರೋಪಿ ಎಂಟ್ರಿ ಕೊಟ್ಟಿದ್ದ. ಅವನು ಬೇರಾರೂ ಅಲ್ಲ, ಪ್ರದೋಷ್. ಎಸ್ಐ ಜೊತೆ ಚರ್ಚೆ ನಡೆಸಿದ ಬಳಿಕ ವಿನಯ್ ಪ್ರದೋಷ್ಗೆ ಕರೆ ಮಾಡಿದ್ದ. ಹೀಗಾಗಿದೆ, ಯಾರಾದರೂ ಕೊಲೆ ಆರೋಪ ಹೊರೋರು ಬೇಕು ಅಂತ ಹೇಳಿದ್ದ. ಅಷ್ಟೇ ತಾನೆ, ನಾನು ಅರೇಂಜ್ ಮಾಡ್ತೀನಿ ಬಿಡು ಅಂತ ಹೇಳಿದ್ದ. ಯಾವಾಗ ಪ್ರದೋಷ್ಗೆ ವಿಚಾರ ಗೊತ್ತಾಯ್ತು, ಅವನು ರಾಘವೇಂದ್ರ, ಕಾರ್ತಿಕ್, ನಿಖಿಲ್ ನಾಯಕ್, ಕೇಶವಮೂರ್ತಿಗೆ ಹೋಗಿ ಸರೆಂಡರ್ ಆಗಲು ಸೂಚಿಸಿದ್ದ. ಅಲ್ಲದೆ ಅವರು ಕೊಲೆ ಆರೋಪ ಹೊರಲು ಹಣದ ಆಮಿಷ ಒಡ್ಡಿದ್ದ. ಹಣದ ಆಮಿಷಕ್ಕೆ ಬಲಿಯಾದ ನಾಲ್ವರು ರೇಣುಕಾಸ್ವಾಮಿ ಕೊಲೆ ಆರೋಪವನ್ನ ತಮ್ಮ ಮೈಮೇಲೆ ಎಳೆದುಕೊಂಡಿದ್ರು. ಖಾಕಿ ವಿಚಾರಣೆಯಲ್ಲಿ ಬಯಲಾಗಿತ್ತು ಅಸಲಿ ವಿಚಾರ. ಹಣದ ವಿಚಾರಕ್ಕಲ್ಲ, ದ್ವೇಷಕ್ಕೆ ರೇಣುಕಾಸ್ವಾಮಿ ಕೊಲೆ. ಜೂನ್ ಹತ್ತರಂದು ರಾಘವೇಂದ್ರ, ಕಾರ್ತಿಕ್, ನಿಖಿಲ್ ನಾಯಕ್, ಕೇಶವಮೂರ್ತಿ ಕಾಮಾಕ್ಷಿಪಾಳ್ಯ ಠಾಣೆಗೆ ಬಂದು ಸರೆಂಡರ್ ಆಗಿದ್ರು. ಸಾರ್, ನಾವು ಅವನಿಗೆ ದುಡ್ಡು ಕೊಟ್ಟಿದ್ವಿ, ಆದ್ರೆ ಅವನು ಇವತ್ತು ನಾಳೆ ಅಂತ ನಮ್ಮನ್ನ ಸತಾಯಿಸ್ತಿದ್ದ. ಹೀಗಾಗಿ ನಮಗೆ ಕೋಪ ಬಂದು ನಾಲ್ಕು ತದಕಿದ್ವಿ. ನಮ್ಮ ಏಟು ತಡೆದುಕೊಳ್ಳದೆ ಅವನು ಪ್ರಾಣ ಬಿಟ್ಟಿದ್ದಾನೆ ಅಂತ ಹೇಳಿದ್ರು. ಆರಂಭದಲ್ಲಿ ಪೊಲೀಸರು ಕೂಡ ಇದನ್ನ ನಂಬಿದ್ರು. ಯಾವುದೋ ಆವೇಶಕ್ಕೆ ಒಳಗಾಗಿ ಹಣ ಕಳೆದುಕೊಳ್ತೀವಿ ಅನ್ನೋ ಭಯದಲ್ಲಿ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಭಾವಿಸಿದ್ರು. ಪೊಲೀಸರು ನಾಲ್ವರನ್ನ ಪ್ರತ್ಯೇಕವಾಗಿ ವಿಚಾರಣೆ ಮಾಡಿದ್ರು. ಈ ವೇಳೆ ಒಬ್ಬರ ಹೇಳಿಕೆಗೆ ಮತ್ತೊಬ್ಬರ ಹೇಳಿಕೆಗೂ ಸಾಮ್ಯತೆ ಇರಲಿಲ್ಲ. ಅವನನ್ನ ಎಲ್ಲಿಂದ ಕರೆದುಕೊಂಡು ಬಂದ್ರೆ, ಬೆಂಗಳೂರಿನಲ್ಲಿರೋ ನಿಮಗೂ ಚಿತ್ರದುರ್ಗದಲ್ಲಿರೋ ಅವನಿಗೆ ಹೇಗೆ ಸಂಪರ್ಕ ಬಂದ್ರೆ, ಕೊಲೆ ಎಲ್ಲಿ ಮಾಡಿದ್ರೆ, ಆಮೇಲೆ ಇಲ್ಯಾಕೆ ತಂದು ಎಸೆದ್ರೆ, ಹೀಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯ ಉತ್ತರ ಕೊಟ್ಟಿದ್ರು. ಹೀಗೆ ಒಬ್ಬರ ಉತ್ತರಕ್ಕೂ ಮತ್ತೊಬ್ಬರ ಉತ್ತರಕ್ಕೂ ತಾಳೆಯಾಗ್ತಿರ್ಲಿಲ್ಲ. ಇದರಿಂದ ಪೊಲೀಸರಿಗೆ ಅನುಮಾನ ಶುರುವಾಗಿತ್ತು. ಆಗ ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ಆರಂಭಿಸಿದ್ರು. ಆಗ ಹೊರಬಂದಿದ್ದ ಸತ್ಯ ವಿಚಾರ ತಿಳಿದ ಪೊಲೀಸರೇ ಒಂದು ಕ್ಷಣ ಶಾಕ್ ಆಗಿದ್ರು.
ಪೊಲೀಸರ ವಿಚಾರಣೆ ವೇಳೆ ವಿನಯ್ ಹೆಸರು ಬೆಳಕಿಗೆ. ವಿನಯ್ ವಿಚಾರಣೆ ವೇಳೆ ಬಾಯ್ ಬಿಟ್ಟಿದ್ದ ದರ್ಶನ್ ಹೆಸರು. ನಾಲ್ವರು ಉತ್ತರ ತಾಳೆಯಾಗದೇ ಇದ್ದಾಗ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸಿದಾಗ ಪಟ್ಟಣಗೆರೆ ವಿನಯ್ ಹೆಸರು ಹೇಳಿದ್ರು. ವಿನಯ್ ಕೋರಿಕೆಯ ಮೇರೆಗೆ ಪ್ರದೋಷ್ ನಮಗೆ ಸರೆಂಡರ್ ಆಗೋಕೆ ಹೇಳಿದ್ದ ಅನ್ನೋ ವಿಚಾರ ಬೆಳಕಿಗೆ ಬಂದಿತ್ತು. ಯಾವಾಗ ಪ್ರಕರಣದಲ್ಲಿ ವಿನಯ್ ಹೆಸರು ಬೆಳಕಿಗೆ ಬಂತು, ಪೊಲೀಸರು ವಿನಯ್ನನ್ನ ವಶಕ್ಕೆ ಪಡೆದು ವಿಚಾರಣೆ ಆರಂಭಿಸಿದ್ರು. ಪೊಲೀಸರು ವಿನಯ್ಗೆ ಬೆಂಡೆತ್ತೋಕೆ ಶುರು ಮಾಡಿದ ಬಳಿಕ ದರ್ಶನ್ ಹೆಸರು ಬಾಯ್ ಬಿಟ್ಟಿದ್ದ. ದರ್ಶನ್ ಹೆಸರು ಹೊರಗೆ ಬರ್ತಿದ್ದಂತೆ ಪೊಲೀಸರು ಸಿದ್ಧತೆ ಮಾಡಿಕೊಂಡರು. ಮೈಸೂರಲ್ಲಿ ದರ್ಶನ್ ಬಂಧಿಸಿದ ಬೆಂಗಳೂರು ಪೊಲೀಸರು. ಜಾಸ್ತಿ ಸೀನ್ ಮಾಡಿದ್ರೆ ಕದರ್ ತೋರಿಸುವ ಬೆದರಿಕೆ. ಕಮಿಷನರ್ ಸೂಚನೆ ಮೇರೆಗೆ ಸೋಮವಾರ ತಡರಾತ್ರಿ ಬೆಂಗಳೂರು ಪೊಲೀಸರ ತಂಡ ಮೈಸೂರಿಗೆ ಧಾವಿಸಿತ್ತು. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳ್ಳಂಬೆಳಗ್ಗೆ ದರ್ಶನ್ ಜಿಮ್ನಲ್ಲಿ ವರ್ಕೌಟ್ ಮಾಡಿ ಹೊರಬರ್ತಿದ್ದಂತೆ ಪೊಲೀಸರು ಸರೌಂಡ್ ಆಗಿದ್ರು. ಕೊಲೆ ಕೇಸ್ನಲ್ಲಿ ನೀವು ಆರೋಪಿಯಾಗಿದ್ದು ನಿಮ್ಮನ್ನ ವಶಕ್ಕೆ ಪಡಿತಿದ್ದೇವೆ ಅಂತ ಹೇಳಿದ್ರು. ಈ ವೇಳೆ ದರ್ಶನ್ ಎಗರಾಡೋಕೆ ಶುರು ಮಾಡಿದ್ದ. ತಕ್ಷಣ ಅಲರ್ಟ್ ಆದ ಪೊಲೀಸರು ಜಾಸ್ತಿ ಸೀನ್ ಮಾಡಿದ್ರೆ ಪೊಲೀಸ್ ಕದರ್ ತೋರಿಸ್ತೀವಿ ಅಂತ ಬೆದರಿಕೆ ಹಾಕಿದ ಬಳಿಕ ಸೈಲೆಂಟ್ ಆಗಿ ಜೀಪ್ ಹತ್ತಿದ್ದ. ಅಲ್ಲಿಂದ ನೇರವಾಗಿ ಆತನನ್ನ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆತಂದು ವಿಚಾರಣೆ.
ಜೂನ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ದರ್ಶನ್ಗೆ ನ್ಯಾಯಾಂಗ ಬಂಧನ. ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದರ್ಶನ್ಗೆ ಸಿಕ್ಕಿತ್ತು ಜಾಮೀನು. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದರ್ಶನ್ ವಶಕ್ಕೆ ಪಡೆದಿದ್ದ ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಆತನನ್ನ ಅರೆಸ್ಟ್ ಮಾಡಿದ್ರು. ಬಳಿಕ ಸುಮಾರು ಹನ್ನೊಂದು ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದ ದರ್ಶನ್ ಜೂನ್ ಇಪ್ಪತ್ತೆರಡರಂದು ನ್ಯಾಯಾಂಗ ಬಂಧನಕ್ಕೆ ಒಳಗಾದ. ಅಲ್ಲಿಂದ ಮುಂದೆ ಸುಮಾರು ಆರು ತಿಂಗಳು ಜೈಲುವಾಸ ಅನುಭವಿಸಿದ್ದ ದರ್ಶನ್ಗೆ ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿತ್ತು. ಇದಾದ ಬಳಿಕ ನಿಟ್ಟುಸಿರು ಬಿಟ್ಟಿದ್ದ ದರ್ಶನ್ ತಮ್ಮ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು. ಇದರ ನಡುವೆ ಕರ್ನಾಟಕ ಪೊಲೀಸರು ದರ್ಶನ್ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ದರ್ಶನ್ಗೆ ನೀಡಿರೋ ಜಾಮೀನು ರದ್ದು ಮಾಡಲು ಮನವಿ ಮಾಡಿದ್ರು. ದರ್ಶನ್ ಜಾಮೀನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶ. ಮರ್ಡರ್ ಕೇಸ್ಗೆ ಸಾರಥಿ ದಾಸನಿಗೆ ಮತ್ತೆ ಜೈಲೇ ಗತಿ. ಕರ್ನಾಟಕ ಪೊಲೀಸ್ ಇಲಾಖೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಆರೋಪಿ ಬಹಳ ಪವರ್ಫುಲ್ ಮನುಷ್ಯ, ಇಂಥವನಿಗೆ ಜಾಮೀನು ನೀಡಿದ್ರೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕಿ ಇಲ್ಲವೇ ಆಮಿಷ ಒಡ್ಡಿ ಸಾಕ್ಷಿ ನಾಶ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ಆತನಿಗೆ ನೀಡಿರೋ ಬೇಲ್ ರದ್ದು ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಕೂಡ ನಡೆದಿತ್ತು. ವಾದ ಪ್ರತಿವಾದ ನಡೆದ ಬಳಿಕ ಆಗಸ್ಟ್ ಹದಿನಾಲ್ಕಕ್ಕೆ ದರ್ಶನ್ ಜಾಮೀನು ಕುರಿತು ತೀರ್ಪು ನೀಡಲು ದಿನಾಂಕ ನಿಗದಿಪಡಿಸಿತ್ತು. ಕೊನೆಗೆ ಆಗಸ್ಟ್ ಹದಿನಾಲ್ಕರಂದು ದರ್ಶನ್ಗೆ ನೀಡಿದ್ದ ಜಾಮೀನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ಮರ್ಡರ್ ಕೇಸ್ ಸಾರಥಿಯಾಗಿರೋ ದರ್ಶನ್ ಮತ್ತೆ ಜೈಲಿನ ಕಂಬಿ ಎಣಿಸುವ.
ನಟ ದರ್ಶನ್ಗೆ ನೀಡಿದ್ದ ಜಾಮೀನು ರದ್ದು ಮಾಡೋಕೆ ಕಾರಣ ಏನು? ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದ್ದು ಯಾಕೆ? ಯಾವ ಆಧಾರದ ಮೇಲೆ ಜಾಮೀನು ರದ್ದು ಮಾಡಿದೆ ಅಂತ ಹೈಕೋರ್ಟ್ ವಕೀಲರಾದ ನಟರಾಜ್ ಶರ್ಮಾ ವಿವರಿಸಿದ್ದಾರೆ. ಇದರ ಜೊತೆಗೆ ನಟಿ ರಮ್ಯಾ ಸುಪ್ರೀಂ ಕೋರ್ಟ್ ಆದೇಶದ ಕುರಿತು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಒಂದು ಕಡೆ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಅದರ ಡೀಟೇಲ್ಸ್.
ಅಪರಾಧದ ಗಂಭೀರತೆ ಅರಿಯಲಿಲ್ವಾ ಕರ್ನಾಟಕ ಹೈಕೋರ್ಟ್?
ಇದೇ ಕಾರಣಕ್ಕೆ ಜಾಮೀನು ರದ್ದಾಯಿತು ಎಂದ ವಕೀಲರು. ದರ್ಶನ್ ಜಾಮೀನು ರದ್ದು ಮಾಡಲು ಮೊದಲು ಕಾರಣ ಅಪರಾಧದ ಗಂಭೀರತೆ ಅಂತ ವಕೀಲರು ಅಭಿಪ್ರಾಯಪಟ್ಟಿದ್ದಾರೆ. ಈ ಕುರಿತು ಮಾತನಾಡಿರುವ ಕರ್ನಾಟಕ ಹೈಕೋರ್ಟ್ನ ಹಿರಿಯ ವಕೀಲ ನಟರಾಜ್ ಶರ್ಮಾ, ಕೊಲೆ ಅನ್ನೋದು ಗಂಭೀರ ಅಪರಾಧ, ಇದು ಅಸಂಜ್ಞೇಯ ಅಪರಾಧವಲ್ಲ, ಸಂಜ್ಞೆಯ ಅಪರಾಧ. ಇಷ್ಟಾದರೂ ಹೈಕೋರ್ಟ್ ಜಾಮೀನು ನೀಡಿದ್ದಕ್ಕೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿದೆ. ಹೀಗಾಗಿ ದರ್ಶನ್ಗೆ ಸಿಕ್ಕಿದ್ದ ಜಾಮೀನು ರದ್ದು ಮಾಡಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮೊದಲನೇದಾಗಿ ನೇಚರ್, ಯಾವ ರೀತಿ nature of the offence and gravity of the offence, ಈ ಅಫೆನ್ಸ್ಗಳನ್ನ ಅಪರಾಧದ ತೀವ್ರತೆ, ಈ ಒಂದು ಸೆಕ್ಷನ್ಗಳನ್ನ ತೀವ್ರತೆ ಎಷ್ಟಿದೆ ಅನ್ನೋದನ್ನ ಮೊದಲನೇದಾಗಿ ಗಮನ ಗಣನೆಗೆ ತೆಗೆದುಕೊಂಡಿದೆ. ಎರಡನೇದಾಗಿ ಈ ವ್ಯಕ್ತಿ ಏನಾದರೂ ಎವಿಡೆನ್ಸ್ ಅನ್ನ ಟ್ಯಾಂಪರ್ ಮಾಡಕ್ಕೆ ಟ್ರೈ ಪ್ರಯತ್ನ ಪಟ್ಟಿದ್ದಾರಾ, ಸಾಕ್ಷಿಯನ್ನ ನಾಶನ ಮಾಡಲಿಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ದಾರಾ, ಪಟ್ಟಿರ್ತಕ್ಕಂಥ ಒಂದು ಆರೋಪಗಳಿದೆಯಾ ಈ ವ್ಯಕ್ತಿ ಮೇಲೆ ಅನ್ನೋದನ್ನ ಕೂಡ ದೊಡ್ಡ ಮಟ್ಟದಲ್ಲಿ ಗಣನೆಗೆ ತೆಗೆದುಕೊಂಡಿದೆ. ಮತ್ತೆ ನ್ಯಾಯಾಲಯದ ಮುಂದೆ ಸುಳ್ಳನ್ನ ಹೇಳಿ ಏನು ಅವರು ಹೆಲ್ತ್ ಇದ್ರ ಮೇಲೆ ನನಗೆ ನ್ಯಾಯಾಲಯ ಇದು ಕೊಡಿ, ನಮಗೆ ಜಾಮೀನು ಕೊಡಿ ಅಂತೇಳಿ ತೆಗೆದುಕೊಂಡಿದ್ರು, ಹೆಲ್ತ್ ಗ್ರೌಂಡ್ಸ್ ಮೇಲೆ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ಇದು ಮಾಡಿದ್ದು, ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಗಣನೆಗೆ ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು ಇವತ್ತು. ಹಾಗೆ ಲಾಸ್ಟ್ ಮತ್ತು not the list ಏನು ಅಂತಂದ್ರೆ, ನಮ್ಮ ಉಚ್ಚ ನ್ಯಾಯಾಲಯ ಇವತ್ತು ಹೈಕೋರ್ಟ್ ಅಂದ್ರೆ ಉಚ್ಚ ನ್ಯಾಯಾಲಯ ಅಂದ್ರೆ ಹೈಕೋರ್ಟು ಇವತ್ತು ಇವರಿಗೆ ಬೇಲಿಗೆ ಕೊಡುವಾಗ ಈ ಗ್ರಾವಿಟಿ ಆಫ್ the offence ಅನ್ನ ಗಣನೆಗೆ ತಗೊಂಡಿತ್ತ ಅನ್ನೋದೇ ಒಂದು ಪ್ರಶ್ನೆಯನ್ನಾಗಿ ಮಾಡಿ ಬಿಟ್ಟಿರ್ತಕ್ಕಂಥದ್ದು ಮತ್ತು ಒಂದು ರೀತಿಯಲ್ಲಿ ಚಾಟಿ ಬೀಳಿಸುವಂತ ಬೀಸುವಂತ ಕೆಲಸವನ್ನು ಕೂಡ ಇವತ್ತು ಮಾಡಿರ್ತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯ.
ಪ್ರತ್ಯಕ್ಷ ಸಾಕ್ಷ್ಯ ಇಲ್ಲದಿದ್ದರೂ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಲಭ್ಯ. ಎಫ್ಎಸ್ಎಲ್ ವರದಿಯಲ್ಲೂ ದರ್ಶನ್ ಹಾಜರಿ ಖಚಿತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಯಾವುದೇ ಪ್ರತ್ಯಕ್ಷ ಸಾಕ್ಷಿ ಇಲ್ಲ. ಆತನ ಕೊಲೆ ನಡೆದ ಸಮಯದಲ್ಲಿ ಹಾಜರಿದ್ದವರೆಲ್ಲ ಈ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ರಾಜಕಾಲುವೆ ಬಳಿ ಶವ ನೋಡಿದ ಸೆಕ್ಯೂರಿಟಿ ಗಾರ್ಡ್ ಕೊಲೆ ನಡೆದಿದ್ದನ್ನ ನೋಡಿಲ್ಲ. ಇಂಥ ಪ್ರಕರಣಗಳಲ್ಲಿ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳು ಮಹತ್ವ ಪಡೆದುಕೊಳ್ಳುತ್ತವೆ. ಆರೋಪಿಗಳು ಕೃತ್ಯ ಎಸಗಿದ ಬಳಿಕ ಒಬ್ಬರಿಗೊಬ್ಬರು ನಿರಂತರ ಸಂಪರ್ಕದಲ್ಲಿದ್ದರು ಅನ್ನೋದನ್ನ ಪೊಲೀಸರು ತನಿಖೆ ವೇಳೆ ಗೊತ್ತಾಗಿದೆ. ಇದಕ್ಕೆ ಪೂರಕವಾಗಿ ಎಫ್ಎಸ್ಎಲ್ ವರದಿ ನೀಡಿದೆ. ಇದನ್ನ ಹೈಕೋರ್ಟ್ ಪರಿಗಣಿಸಿಲ್ಲ ಅಂತ ಸುಪ್ರೀಂ ಕೋರ್ಟ್ ಭಾವಿಸಿದೆ. ಹೀಗಾಗಿ ದರ್ಶನ್ಗೆ ನೀಡಿದ್ದ ಜಾಮೀನು ರದ್ದು ಮಾಡಿದೆ ಅಂತ ನಟರಾಜ್ ಶರ್ಮಾ ಹೇಳ್ತಾರೆ.
ಕೆಲವೊಂದು ಸಾಕ್ಷಿಗಳು ಇದರಲ್ಲಿ ಇವತ್ತು ನಾರ್ಮಲಿ ಇಂತಹ ಕೇಸುಗಳಲ್ಲಿ ಯಾವ ಕೇಸುಗಳಲ್ಲಿ ಐ ವಿಟ್ನೆಸ್ ಇರೋದಿಲ್ವ, ಯಾಕಂದ್ರೆ ಹೆಣ ಇದು ಒಂದು ಡ್ರೈನೇಜ್ ಪಕ್ಕದಲ್ಲಿ ಬಿದ್ದಿತ್ತು. ಆ ಬಿದ್ದಂತಹ ಸಮಯದಲ್ಲಿ ಒಬ್ಬ ವ್ಯಕ್ತಿ ವಾಚ್ಮೆನ್ ನೋಡ್ತಾನೆ, ವಾಚ್ಮೆನ್ ನೋಡಿ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ತಾನೆ. ಆದ್ರೆ ಆ ವ್ಯಕ್ತಿ ಮರ್ಡರ್ ಆಗ್ತಾ ಇದ್ದದನ್ನ ಕಾಣದೇ ಇರೋದಕ್ಕೆ ನೋಡದೇ ಇರೋ ಕಾರಣದಿಂದ ಇದು ಐ ವಿಟ್ನೆಸ್ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಉಳಿದಂತಹ ವಿಟ್ನೆಸ್ಗಳನ್ನ ನಾವು ಗಣನೆಗೆ ತಗೊಳ್ಬೇಕು ಅಂತಂದ್ರೆ ಒಂದು ಮೊದಲನೇದಾಗಿ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇವತ್ತು ನ್ಯಾಯಾಲಯದಲ್ಲಿ ಮೊಟ್ಟ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ ಎವಿಡೆನ್ಸ್. ಎಲೆಕ್ಟ್ರಾನಿಕ್ಸ್ ಎವಿಡೆನ್ಸ್ ಇಂದಾನೆ, ಯಾಕೆಂದ್ರೆ ಒಬ್ಬರ ಒಬ್ಬರ ಮೊಬೈಲ್ ರೆಕಾರ್ಡ್ಸ್ಗಳನ್ನ ಕನೆಕ್ಟ್ ಮಾಡ್ತಾ ಹೋದಾಗ ಪೊಲೀಸರಿಗೆ ಸಿಕ್ಕದಂತ ಒಂದು ವಿಷಯಗಳನ್ನ ಆಧರಿಸಿ ಇವತ್ತು ಈ ಹಂತಕ್ಕೆ ಇವತ್ತು ಈ ಕೇಸ್ ತಲುಪಿದೆ. ಅದರಿಂದ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅನ್ನೋದು ಬಹಳ ದೊಡ್ಡ ಮಹತ್ವದ ಒಂದು ಇದನ್ನ ಪಡ್ಕೊಳ್ಳುತ್ತೆ, ಮಹತ್ವವನ್ನ ಸಾಕ್ಷಿಯಾಗಿ ಮಹತ್ವದ ಸಾಕ್ಷಿಯಾಗಿ ಇಲ್ಲಿ ಪಡ್ಕೊಳ್ಳುತ್ತೆ.
ದರ್ಶನ್ಗೆ ಮುಳುವಾದ ಜೈಲಿನಲ್ಲಿ ನಟನ ನಡವಳಿಕೆ. ರಾಜಾತಿಥ್ಯ ಪಡೆದು ಮತ್ತೆ ಜೈಲು ಸೇರಿದ ಭೂಪತಿ. ಕೊಲೆ ಪ್ರಕರಣದ ಆರೋಪಿಯಾಗಿ ಜೈಲು ಸೇರಿದ್ದ ದರ್ಶನ್ ಅಲ್ಲಿ ನಡೆದುಕೊಂಡ ರೀತಿಯನ್ನ ಸುಪ್ರೀಂ ಕೋರ್ಟ್ ಸೂಕ್ಷ್ಮವಾಗಿ ಗಮನಿಸಿದೆ ಅಂತ ವಕೀಲ್ ನಟರಾಜ್ ಶರ್ಮಾ ಹೇಳ್ತಾರೆ. ಜೈಲು ನಿಯಮಾವಳಿಗಳ ಪ್ರಕಾರ ವಿಚಾರಣಾಧೀನ ಕೈದಿಗಳಿಗೆ ಯಾವ ಸೌಲಭ್ಯ ಕೊಡ್ತಾರೆ ಅದೇ ರೀತಿಯ ಸೌಲಭ್ಯ ಕೊಟ್ಟಿಲ್ಲ. ಅದಕ್ಕಿಂತ ಹೆಚ್ಚು ಸೌಲಭ್ಯಗಳನ್ನು ದರ್ಶನ್ಗೆ ನೀಡಲಾಗಿದೆ. ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಜೈಲಾಧಿಕಾರಿಗಳು ರಾಜಾತಿಥ್ಯ ನೀಡಿದ್ದಾರೆ. ಜೈಲಿನಲ್ಲಿ Darshan rowdy sheeter Wilson Garden ನಾಗನ ಜೊತೆ ಇದ್ದ ಫೋಟೋಗಳು ವೈರಲ್ ಆಗ್ತಿದ್ವು. ಅಲ್ಲದೆ ಜೈಲಲ್ಲಿದ್ದುಕೊಂಡೇ ವಿಡಿಯೋ ಕಾಲ್ ಮಾಡಿದ್ರು. ಇದೆಲ್ಲಕ್ಕೂ ಜೈಲಾಧಿಕಾರಿಗಳು ಅವಕಾಶ ನೀಡಿದ್ದಾರೆ ಅನ್ನೋದನ್ನ ಸರ್ಕಾರದ ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಸಿದ್ದಾರೆ. ಇದಕ್ಕಾಗಿ ನಾವು ಅವರಿಗೆ ಧನ್ಯವಾದ ಅರ್ಪಿಸಬೇಕು ಅಂತ ವಕೀಲರಾದ ನಟರಾಜ್ ಶರ್ಮಾ ಹೇಳಿದ್ದಾರೆ.
ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇವತ್ತು ದರ್ಶನ್ ಅವರ ಕಾರ್ಯ ಕೆಲ ಅವರ ಒಂದು ವೈಯಕ್ತಿಕ ಕಾರ್ಯವೈಖರಿ, ಜೈಲಲ್ಲಿ ನಡೆದುಕೊಂಡಂತ ನಡತೆ ಏನಿದೆ ಅದು ಅವರಿಗೆ ಮುಳುವಾಗಿದೆ. ಯಾಕೆಂದ್ರೆ ಅದು ಕ್ಲೀನಾಗಿ ಸುಪ್ರೀಂ ಕೋರ್ಟು ತನ್ನ ಜಡ್ಜ್ಮೆಂಟ್ ಅಲ್ಲಿ ಮೆನ್ಷನ್ ಮಾಡುತ್ತೆ, ಅವರ ವರ್ತನೆಗಳು ಸರಿ ಇರಲಿಲ್ಲ ಜೈಲಲ್ಲಿ, ಏನೇನು ಅವ್ರು ಮಾಡಿದ್ರು ಜೈಲಲ್ಲಿ ಅನ್ನೋದಕ್ಕೂ ಕೂಡ ಅವರು ಉಲ್ಲೇಖ ಮಾಡ್ತಾರೆ ಒಂದೊಂದೇ ಒಂದೊಂದೇ ಒಂದೊಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಬಹಳ ಸೂಕ್ಷ್ಮವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಈ ಕೇಸನ್ನ ಗಮನಿಸಿದೆ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕೆ ಬಯಸ್ಬೋದು. ಯಾಕೆಂತಂದ್ರೆ ಇಷ್ಟು ಸಣ್ಣ ಸಣ್ಣ ಮೈನ್ಯೂಟ್ ವಿಷಯಗಳನ್ನು ಕೂಡ ಇವತ್ತು ಸುಪ್ರೀಂ ಕೋರ್ಟ್ಗೆ ತನ್ನ ಗಣನೆಗೆ ತೆಗೆದುಕೊಂಡು ಇವತ್ತು ಆ, ತನ್ನ ಆದೇಶದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮೊದಲನೇದಾಗಿ ಇವರು ಇಪ್ಪತ್ತ್ ಮೂರು ಪಾಯಿಂಟ್ ಆರರ ಪ್ಯಾರಾಗ್ರಾಫಲ್ಲಿ ಕ್ಲೀನಾಗಿ ಹೇಳುತ್ತೆ supreme court, conduct conduct inside the jail, ಏನು ಈ ಅಕ್ಯೂಸ್ಡ್ಗಳ ಕಾಂಡಕ್ಟ್ ಏನಿತ್ತು ಇವಾಗ ಜೈಲು ಜೈಲು ಒಳಗೆ ಯಾವ ರೀತಿ ಇತ್ತು ಅದನ್ನ ವೈಲೇಟ್ ಮಾಡಿದ್ದಾರೆ, ಅದನ್ನ ಸರಿಯಾಗಿ ಅವ್ರ ಕಾಂಡಕ್ಟ್ ಇರಲಿಲ್ಲ. ಮತ್ತೆ ರೆಕಾರ್ಡೆಡ್ ಇನ್ಸ್ಟೆನ್ಸು ತಾವೆಲ್ಲ ನೋಡಿರ್ಬೋದು, ಹಲವು ಮಾಧ್ಯಮಗಳಲ್ಲಿ ತಾವು ಕೂಡ ತೋರಿಸಿದಿರಿ. ಅವರ ಒಂದು ರೆಕಾರ್ಡೆಡ್ ಅವ್ರು ಕೂತ್ಕೊಂಡಿರ್ತಕ್ಕಂಥದ್ದು, ಸಿಗರೇಟ್ಸ್ ಇರ್ತಕ್ಕಂಥ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರ್ತಕ್ಕಂಥದ್ದು, ಅವರಿಗೆ ಸಹಚರರು ಅಕ್ಕಪಕ್ಕ ಕೂತ್ಕೊಂಡಿರ್ತಕ್ಕಂಥದ್ದು, ಅವರಿಗೆ ಅಲ್ಲಿ ಸೇವೆ ದೊಡ್ಡ ಮಟ್ಟದಲ್ಲಿ ಅವರಿಗೆ ಸೇವೆ ಕೊಡ್ತಾ ಇರ್ತಕ್ಕಂಥದ್ದನ್ನ ಕೂಡ ನಾವು ಗಮನಿಸ್ಬೋದು. ಅಂದ್ರೆ ಈ ಸೇವೆಯ ಹಂತ ಬೇರೆ ಉಳಿದಂತ ಆ ಆರೋಪಿಗಳಿಗೆ ಜೈಲಲ್ಲಿ ಸಿಗ್ತಾ ಇತ್ತಾ, ಅಂಡರ್ ಟ್ರಯಲ್ಗೆ ಜೈಲಲ್ಲಿ ಸಿಗ್ತಾ ಇತ್ತಾ, ಅವ್ರಿಗೆ ಸಿಗುವಂತ ಮ್ಯಾನ್ಯುಯಲ್ ಪ್ರಕಾರ ಅವ್ರಿಗೆ ಏನೇನು ಸಿಗಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಿಕ್ಕಿದೆಯಾ ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಕಿನ್ನ ಜೈಲ್ ಮ್ಯಾನ್ಯುಯಲ್ಗಿನ್ನ ಪ್ರೊಸೀಜರ್ಸ್ಗಿನ್ನ ಹೆಚ್ಚಾಗಿ ಅನ್ನುವಂಥದ್ದನ್ನು ಕೂಡ ಸೂಕ್ಷ್ಮವಾದಂಥ ಇದಾದರೂ ಕೂಡ ಅದನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಆಗಿರ್ಬೋದು ಅಥವಾ ನಮ್ಮ ಗೌರ್ಮೆಂಟ್ ಅಡ್ವೊಕೇಟ್ಸ್ ಆಗಿರ್ಬೋದು ಬಹಳ ದೊಡ್ಡ ಬಹಳ ಒಳ್ಳೆಯ ರೀತಿಯಲ್ಲಿ ಚಾಕಚಕ್ಯತೆಯಿಂದ ಸೂಕ್ಷ್ಮ ಸೂ ಪ್ರತಿಯೊಂದು ಸೂಕ್ಷ್ಮ ಸೂಕ್ಷ್ಮ ಅಂಶಗಳನ್ನ ನ್ಯಾಯಾಲಯದ ಮುಂದೆ ವಿವರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾವು ಇದನ್ನೇ ಹೇಳಬೇಕಾಗತ್ತೆ, ಧನ್ಯವಾದಗಳನ್ನೇ ಹೇಳಬೇಕಾಗತ್ತೆ.
ದರ್ಶನ್ಗೆ ಜಾಮೀನು ಸಿಗೋದೇ ಡೌಟ್ ಅಂತಾರೆ ವಕೀಲರು.
ಅನಾರೋಗ್ಯಕ್ಕೆ ಒಳಗಾದರೆ ಮಾತ್ರ ಸಿಗುತ್ತಂತೆ ದಾಸನಿಗೆ ಬೇಲ್. ದರ್ಶನ್ಗೆ ನೀಡಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಹೀಗಾಗಿ ಸದ್ಯಕ್ಕೆ ಆತನಿಗೆ ಜಾಮೀನು ಸಿಗುವುದು ಡೌಟ್ ಅಂತಿದ್ದಾರೆ ವಕೀಲ ನಟರಾಜ್ ಶರ್ಮಾ. ಎರಡು ತಿಂಗಳ ಬಳಿಕವೂ ದರ್ಶನ್ಗೆ ಜಾಮೀನು ಸಿಗುವುದೇ ಡೌಟ್ ಅಂತಿದ್ದಾರೆ. ಒಂದು ವೇಳೆ ಈ ಹಿಂದೆ ದರ್ಶನ್ ನೀಡಿದ್ದ ಅನಾರೋಗ್ಯದ ನೆಪ ನೀಡಿದ್ರು ಸುಪ್ರೀಂ ಕೋರ್ಟ್ ಅದನ್ನ ಕುಲಂಕುಷವಾಗಿ ಪರಿಶೀಲಿಸಿ ಜಾಮೀನು ನೀಡಬಹುದು. ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಕಾರಣಕ್ಕೂ ದರ್ಶನ್ಗೆ ಜಾಮೀನು ಸಿಗಲ್ಲ ಅಂತ ವಕೀಲರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅವರಿಗೆ ಈ ಕ್ಷಣ, ಈ ಸಮಯದಲ್ಲಿ, ಈ ಕ್ಷಣದಲ್ಲಿ ಅಥವಾ ಇನ್ನೊಂದು ತಿಂಗಳ ಒಳಗೆ ಅಥವಾ ಇನ್ನೆರಡು ತಿಂಗಳ ಒಳಗೆ ಖಂಡಿತ ಅವರಿಗೆ ಬೇಲು ಸಿಗೋದು ಅಸಾಧ್ಯ. ಹೊಸ ಗ್ರೌಂಡ್ಸ್ ಏನಾದರೂ ಪ್ರಿಪೇರ್ ಆದ ಪಕ್ಷದಲ್ಲಿ ನಿಜವಾಗ್ಲೂ ಅವರು ಕಳೆದ ಬಾರಿ ಏನು ಹೇಳ್ಕೊಂಡಿದ್ರು, ಅನಾರೋಗ್ಯಕ್ಕೆ ಪೀಡಿತರಾಗಿದ್ರು ಅಂತ ಹೇಳ್ಕೊಂಡಿದ್ರು, ಸರ್ಟಿಫಿಕೇಟ್ಸ್ಗಳು ಮಾಡ್ಕೊಂಡಿದ್ರು, ಆ ರೀತಿಯಲ್ಲೇನಾದರೂ ಈ ಸಾರಿ ನಿಜವಾಗಲೂ ಅವರಿಗೆ ಅನಾರೋಗ್ಯಕವಾದರೆ ಬಹಳ ಪರಾಮರ್ಶಿಸಿ ನ್ಯಾಯಾಲಯ ಇವತ್ತು ಬಿಲ್ಲನ್ನು ಕೊಡ್ಬೋದಂತ ಒಂದು ಪರಿಸ್ಥಿತಿ ಉದ್ಭವವಾಗಬಹುದು. ಬಿಟ್ಟರೆ ಮತ್ತು ಉಳಿದಂತೆ ಇನ್ಯಾವುದೇ ರೀತಿಯಾದಂಥ ಇವತ್ತು ಅವ್ರ ಮುಂದೆ ಹಾದಿ ಇರೋದಿಲ್ಲ ಅಥವಾ ದಾರಿ ಇರೋದಿಲ್ಲ.
ದರ್ಶನ್ ಜಾಮೀನು ರದ್ದಾಗಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ ರಮ್ಯಾ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಕ್ಕಿದೆ ಎಂದ ನಟಿ. ದರ್ಶನ್ ಜಾಮೀನು ರದ್ದಾಗಿರೋ ಕುರಿತು ಮೋಹಕ ತಾರೆ ರಮ್ಯಾ ಪ್ರತಿಕ್ರಿಯಿಸಿದ್ದಾರೆ. ಈ ಕುರಿತು ಒಂದು ಆಡಿಯೋ ಬಿಡುಗಡೆ ಮಾಡಿದ್ದು, ಸುಪ್ರೀಂ ಕೋರ್ಟ್ ತೀರ್ಪಿನ ಕುರಿತು ಮಿಶ್ರ ಭಾವನೆಗಳಾಗಿವೆ ಅಂತ ಹೇಳಿದ್ದಾರೆ. ದರ್ಶನ್ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅವರು ಬೆಳೆದು ಬಂದ ರೀತಿ ನಿಜಕ್ಕೂ ಎಲ್ಲರಿಗೂ ಪ್ರೇರಣೆಯಾಗಿದೆ. ಆದರೆ ಒಳ್ಳೆಯವರ ಸಹವಾಸ ಇಲ್ಲದೆ ಅವರು ಈ ಪರಿಸ್ಥಿತಿ ತಂದುಕೊಂಡಿದ್ದಾರೆ. ಇದು ಬೇಸರದ ಸಂಗತಿ ಅಂತ ಹೇಳಿರೋ ರಮ್ಯಾ, ನ್ಯಾಯಾಲಯದ ತೀರ್ಪಿನಿಂದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
ಈ ರೇಣುಕಾ ಸ್ವಾಮಿ ಅವ್ರ ಫ್ಯಾಮ್ಲಿ, ಯಾಕಂದ್ರೆ ಅವರು ಬಡವರು, ಈಗ ಅವರ ವೈಫ್ ಕೂಡ she's just had a baby, so ಅವ್ರಿಗೆಲ್ಲೋ ಒಂದು ಕಡೆ ಜಸ್ಟಿಸ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ನಾನಿವತ್ತು ಜಡ್ಜ್ಮೆಂಟ್ ಕೇಳಿದಾಗ ನನಗೆ ಮಿಕ್ಸ್ಡ್ ರಿಯಾಕ್ಷನ್ ಇತ್ತು. ಒಂದು ಕಡೆ ನನಗೆ ಸ್ವಲ್ಪ ಬೇಜಾರು ಆಯಿತು, ಯಾಕಂದರೆ ದರ್ಶನ್ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅವ್ರಿಗೆ ಗೊತ್ತಿರೋರು. ಸೊ ಎಲ್ಲೋ ಒಂದು ಕಡೆ ನಂಗೆ ಬೇಜಾರು ಏನಂದರೆ ಅವ್ರ ಜೀವನ ಅವ್ರು ಹಾಳು ಮಾಡಿಕೊಂಡ್ರು ಅಂತ. ಯಾಕಂದರೆ ನಾವು ಶೂಟ್ ಮಾಡುವಾಗ ಅವರು ಕೆಲವೊಂದು ಹಂಚ್ಕೊಂಡಿದ್ರು ನನ್ನ ಜೊತೆ, ಅವ್ರು ಹೇಗೆ ಬಂದರು ಸಿನಿಮಾ ಇಂಡಸ್ಟ್ರಿಗೆ, ಹೇಗೆ ಏನು ಅಂತ. So I was actually very proud of him and his journey. ಏನು ಇಲ್ಲದೆ ಅವರು ಏನೋ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದು ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಇಷ್ಟು ಮಟ್ಟಿಗೆ ಬೆಳೆದಾರಂತ ಎಲ್ಲೋ ಒಂದು ಕಡೆ ಒಂದು ಹೆಮ್ಮೆನೂ ಇತ್ತು. ಬಟ್ ಇತ್ತೀಚೆಗೆ ಅವ್ರದ್ದೇನು ನಡವಳಿಕೆ ಆಗಲಿ, ಏನು ಅವ್ರದ್ದು ಇದೆಲ್ಲ ನೋಡಿ ನನಗೆ ಬೇಜಾರಾಯಿತು. Because ಅವ್ರ ಅಕ್ಕಪಕ್ಕ ಯಾರು ಒಳ್ಳೆಯವ್ರು ಇಲ್ವೇನೋ ಏನೋ ಗೊತ್ತಿಲ್ಲ, ಅವ್ರಿಗೆ ಏನೋ ಒಂದು ಒಳ್ಳೆ ರೀತಿನಲ್ಲಿ ಒಂದೇ ದಾರಿ, ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಆ್ಯಂಡ್ ಗುಡ್ ಅಡ್ವೈಸರ್ಸ್ ಇರಲೇಬೇಕು. ಎಸ್ಪೆಷಲಿ ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ಜವಾಬ್ದಾರಿ. ಒಬ್ಬ ಸೆಲೆಬ್ರಿಟಿ ಆದಮೇಲೆ you need to make sure that you keep good company. ಇನ್ನೊಂದು ಕಡೆ ನನಗೆ ಜಜ್ಮೆಂಟ್ ಕೇಳಿದಾಗ ಒಂದು ರಿಲೀಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚೆಗೆ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ವಿ ಆ್ಯಸ್ ಒಂದು ಸಮಾಜ ಆಗಿ, ತುಂಬ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ವಿ ಅಂತ ಅನಿಸ್ತು ನನಗೆ. ಹೆಣ್ಮಕ್ಳು ಸೇಫ್ಟಿ ಆಗಲಿ, ಹೆಣ್ಮಕ್ಳ ಬಗ್ಗೆ ಗೌರವ ಇಲ್ಲದೆ, ನಿಮಗೆ ಗೊತ್ತು, ನಾನು ಹೋದ ಸತಿ ಸುಪ್ರೀಂ ಕೋರ್ಟ್ ಅವರ ತೀರ್ಪು ಬಗ್ಗೆ ನಾನು ಮಾತಾಡಿದ್ದಕ್ಕೇನೆ ಎಷ್ಟೋ ಜನ ಟ್ರೋಲ್ಸು ನನಗೆ ಕೆಟ್ಟ ಕೆಟ್ಟದಾಗಿ ಎಲ್ಲ ಮೆಸೇಜಸ್ ಎಲ್ಲ ಕಳಿಸಿದ್ರು. ಆ್ಯಂಡ್ ಸೊ ಒಂದು ಕಡೆ ರಿಲೀಫ್.
ಒಡೆಯನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತಾ? ಒಡೆದ ಹೃದಯದ ಪೋಸ್ಟ್ ಹಾಕಿದ ವಿಜಯಲಕ್ಷ್ಮಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಇರಿಸಲಾಗಿದೆ. ಜೈಲಿನಲ್ಲಿ ದರ್ಶನ್ ನೋಡಲು ಸಹ ಕೈದಿಗಳು ಮುಗಿಬೀಳುತ್ತಿದ್ದಾರೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಬಹುದು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದರೆ ತ್ವರಿತಗತಿ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ನಡೆಸಲು ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಲು ಅವರ ವಕೀಲರು ಆಕ್ಷೇಪ ವ್ಯಕ್ತಪಡಿಸಬಹುದು ಅಂತ ಹೇಳಲಾಗ್ತಿದೆ. ಇದೆಲ್ಲದರ ನಡುವೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇನ್ಸ್ಟಾಗ್ರಾಂನಲ್ಲಿ ಪತಿ ಫೋಟೋ ಜೊತೆಗೆ ಒಡೆದ ಹೃದಯದ ಪೋಸ್ಟ್ ಹಾಕುವ ಮೂಲಕ ಮಾರ್ಮಿಕ ಸಂದೇಶ ನೀಡಿದ್ದಾರೆ.
ಒಟ್ನಲ್ಲಿ ತಾನೇ ಮಾಡಿಕೊಂಡ ಸ್ವಯಂಕೃತ ಅಪರಾಧಕ್ಕೆ ದರ್ಶನ್ ಮತ್ತೆ ಜೈಲು ಹಕ್ಕಿಯಾಗಿದ್ದಾರೆ. ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ಹಿಡ್ಕೊಂಡ ದರ್ಶನ್ ಆತ ತನ್ನ ಅಭಿಮಾನಿ ಅನ್ನೋದನ್ನು ಮರೆತು ಕೊಲೆ ಮಾಡಿದ್ದ. ಕೆಳಹಂತದ ನ್ಯಾಯಾಲಯದಲ್ಲಿ ದರ್ಶನ್ಗೆ ಜಾಮೀನು ಸಿಕ್ಕಿರಲಿಲ್ಲ. ಆದರೆ ಹೈಕೋರ್ಟ್ ದರ್ಶನ್ಗೆ ಜಾಮೀನು ನೀಡಿತ್ತು. ಈಗ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿ ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ ಅನ್ನೋದನ್ನ ಪ್ರೂಫ್ ಮಾಡಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.